ಹಳ್ಳಿಯ ತುದಿಯಲ್ಲಿ ರಾಮಪ್ಪ ಎಂಬ ಬಡ ಕೃಷಿಕ ವಾಸಿಸುತ್ತಿದ್ದ. ಅವನು ಪ್ರತಿದಿನ ಬೆಳಗ್ಗೆ ಬೇಗ ಎದ್ದು, ಹಸುಗಳಿಗೆ ಹುಲ್ಲು ತಂದು ಕೊಟ್ಟು, ಹೊಲದಲ್ಲಿ ದಿನವಿಡೀ ಶ್ರಮಿಸುತ್ತಿದ್ದ. ಆದರೂ ಅವನಿಗೆ ಬೇಕಾದಷ್ಟು ಹಣ ಸಿಕ್ಕಿರಲಿಲ್ಲ. ಒಂದು ರಾತ್ರಿ ಹೊತ್ತಿಗೆ ಮಲಗುವ ಮುನ್ನ ಅವನು ಹೆಂಡತಿಗೆ ಹೇಳಿದ.
ನಮಗೆ ಹಣ ಇದ್ದರೆ ಮಕ್ಕಳಿಗೆ ಹೊಸ ಬಟ್ಟೆ ಕೊಡಬಹುದಿತ್ತು, ಹೊಸ ಮನೆ ಕಟ್ಟಬಹುದಿತ್ತು, ಹಳ್ಳಿಯಲ್ಲೇ ಶ್ರೀಮಂತರಂತೆ ಬದುಕಬಹುದಿತ್ತು.
ಒಂದು ದಿನ ಹೊಲದಲ್ಲಿ ಗದ್ದಲ ತೆಗೆಯುತ್ತಾ ಇದ್ದಾಗ ಅವನ ಕೂಲಾವಿನಿಂದ ಏನೋ ಗಟ್ಟಿಯಾದದ್ದು ತಾಕಿತು. ಅದನ್ನು ತೆಗೆಯುತ್ತಲೇ ಅವನು ಆಶ್ಚರ್ಯದಿಂದ ಕಣ್ಣು ಬಿಟ್ಟ. ಅಯ್ಯೋ! ಚಿನ್ನದ ನಾಣ್ಯ! ಅವನು ಅದನ್ನು ಎತ್ತಿ ಹಿಡಿದು ಆನಂದದಿಂದ ಮನೆಗೆ ಓಡಿದ. ಹೆಂಡತಿ ನಗುತ್ತ ಕೇಳಿದಳು.
ಇದು ದೇವರು ಕೊಟ್ಟ ಉಡುಗೊರೆ ಇರಬೇಕು. ನಾವು ಈಗ ಶ್ರೀಮಂತರಾಗೋಣ.
ರಾಮಪ್ಪನ ಕಣ್ಣುಗಳಲ್ಲಿ ಭವಿಷ್ಯದ ಕನಸು ಹೊಳೆಯಿತು. ಹಣ ಸಿಕ್ಕ ತಕ್ಷಣ ರಾಮಪ್ಪ ಹಳ್ಳಿಗೆ ಹೋಗಿ ಹೊಸ ಬಟ್ಟೆ, ಆಭರಣ, ಸಿಹಿ ತಿಂಡಿ, ಆಟಿಕೆ ಎಲ್ಲವನ್ನೂ ಖರೀದಿಸಿದ. ಹಳ್ಳಿಯ ಮಕ್ಕಳು ಅವನ ಹಿಂದೆ ಓಡುತ್ತಾ
ರಾಮಪ್ಪ ಅಣ್ಣ, ನಮಗೂ ತಿನಿಸು ಕೊಡ್ರಿ.
ಎಂದು ಕೂಗುತ್ತಿದ್ದರು. ಹಳ್ಳಿಯವರು, ಹೇಗೋ ರಾಮಪ್ಪ ಶ್ರೀಮಂತರಾದ ಎಂದು ಹೊಗಳುತ್ತಿದ್ದರು. ಆ ಹೊಗಳಿಕೆಗೆ ಮಾರುಹೋದ ರಾಮಪ್ಪ ಹೊಲದ ಕೆಲಸ ಮಾಡದೆ, ದಿನವಿಡೀ ತಿನ್ನುವುದು, ತಿರುಗುವುದು, ಖುಷಿ ಪಡುವುದರಲ್ಲಿ ಕಾಲ ಕಳೆಯಲು ಆರಂಭಿಸಿದ. ಹಣ ಮುಗಿದ ಮೇಲೆ ಅಂಗಡಿಗಾರರು ಸಾಲ ಕೊಡಲಿಲ್ಲ. ಹಳ್ಳಿಯವರು ಹಿಂದೆ ಹೊಗಳಿದರು ಈಗ ದೂರ ಉಳಿದರು. ಹಣ ಇದ್ದಾಗ ಮಾತ್ರ ಎಲ್ಲರೂ ಹತ್ತಿರ ಬರುತ್ತಾರೆ. ಇಲ್ಲದಿದ್ದರೆ ಯಾರೂ ಕಣ್ಣು ಹಾಕುವುದಿಲ್ಲ ಎಂದು ರಾಮಪ್ಪಗೆ ತೋಚಿತು. ಅವನು ಪಶ್ಚಾತ್ತಾಪದಿಂದ ತಲೆಯೂರಿಕೊಂಡು ಕುಳಿತ. ಒಂದು ರಾತ್ರಿ ಅವನಿಗೆ ಅರಿವು ಬಂತು. ನಾಣ್ಯ ತಾತ್ಕಾಲಿಕ. ದುಡಿಮೆ ಮಾತ್ರ ಶಾಶ್ವತ. ಶ್ರಮದಿಂದ ಬಂದ ಹಣವೇ ಸರಿ. ಆ ದಿನದಿಂದ ಅವನು ಮತ್ತೆ ಹೊಲದಲ್ಲಿ ಶ್ರಮಿಸಲು ಪ್ರಾರಂಭಿಸಿದ. ಹೊತ್ತು ಹೊತ್ತಿಗೆ ಅವನು ಗಿಡ ಬೆಳೆಸಿ, ಹಣ್ಣು, ತರಕಾರಿ ಬೆಳೆಸಿ, ಹಳ್ಳಿಯ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ನಿಧಾನವಾಗಿ ಸಂಪತ್ತು ಸಂಪಾದಿಸಿದ. ಈ ಬಾರಿ ಅವನಿಗೆ ಹಣವೂ ಇತ್ತು, ಮನಸ್ಸಿನ ಶಾಂತಿ ಇತ್ತು. ಹಣ ತಾತ್ಕಾಲಿಕ, ಆದರೆ ದುಡಿಮೆಯ ಫಲ ಶಾಶ್ವತ. ಹಣವನ್ನು ಸರಿಯಾದ ರೀತಿಯಲ್ಲಿ ಬಳಸಿದಾಗ ಮಾತ್ರ ಅದು ಸುಖ ಕೊಡುತ್ತದೆ.